ಇವರ ಕ್ಲೈಂಟ್ಸ್ಗಳು ತುಂಬಾ ವಿದೇಶದಿಂದ ಕೂಡ ಆರ್ಡರ್ ಮಾಡ್ತಾ ಇದ್ದಾರೆ. ಟೆನ್ಷನ್ ಇಲ್ಲ, ಎಲ್ಲ ಮ್ಯಾಚಿಂಗ್ ಐಟಮ್ಸ್ ಇಲ್ಲೇ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ನೋಡಿ, ಪರ್ಲ್ ವರ್ಕ್ ಇರುವಂತ ಇದು ಮೆಟೀರಿಯಲ್ ತುಂಬಾ ಗ್ರ್ಯಾಂಡ್ ಇದೆ. ಸೊ ಆಗ್ಲೇ ಹೇಳಿದಾಗೆ ಪ್ರೀಮಿಯಂ ಕ್ವಾಲಿಟಿ ಬಟ್ಟೆಗಳಿಗೆ ಇನ್ನು mangalore ಗೆ ಓಡೋ ಅವಶ್ಯಕತೆ ಇಲ್ಲ, puttur ನಲ್ಲೇ ಅವೈಲೇಬಲ್ ಇದೆ. ಸೊ ಡ್ರೆಸ್ ಮಾತ್ರ ಅಲ್ಲ, ನಮ್ಗೆ ಬ್ಯಾಗ್ಸ್ ಕೂಡ ಸಿಗ್ತಾ ಇದೆ. ನಮಸ್ಕಾರ, Nikhara Newsಗೆ ಸ್ವಾಗತ. ಇವತ್ತು ನಾವು N&N shop ನಲ್ಲಿ ಇದೀವಿ. ನಾವೆಲ್ರಿಗೂ ಗೊತ್ತು, ಹೆಣ್ಮಕ್ಳಿಗೆ ಶಾಪಿಂಗ್ ಅಂದ್ರೆ ಬಹಳ ಪ್ರೀತಿ. ಅದರಲ್ಲೂ ಡ್ರೆಸ್ ಶಾಪಿಂಗ್ ಅಂತ ಹೇಳಿದ್ರೆ ತುಂಬಾನೇ ಇಷ್ಟ. ಅದರಲ್ಲೂ ಎವ್ರಿ ಡೇ ವೇರ್ ಆಗಿರ್ಬೋದು, ಫಂಕ್ಷನ್ ಬಂತಂದ್ರೆ ಸಾಕು ಕನ್ಫ್ಯೂಷನ್ ಆಗುತ್ತೆ ನಮ್ಗೆ, ಯಾವ ತರ ಡ್ರೆಸ್ ಹಾಕೋಬೇಕು, ಏನ್ ಹಾಕೋಬೇಕು, ಕಸ್ಟಮೈಸ್ ರೆಡಿ ಮಾಡ್ಲಾ ಏನು ಎತ್ತ ಅಂತ ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಸೊ ಆ ಕನ್ಫ್ಯೂಷನ್ಗೆ ಒಂದು ಸೊಲ್ಯೂಷನ್, ಒಂದು ಅಲ್ಟಿಮೇಟ್ ಡೆಸ್ಟಿನೇಷನ್ ಅಂತ ಹೇಳಿದ್ರೆ N&N shop. So ಈ ಶಾಪ್ ನ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ, ಒಳಗಡೆ ಹೋಗಿ ಕಲೆಕ್ಷನ್ಸ್ ಹೇಗಿದೆ ಅಂತ ತಿಳ್ಕೊಳ್ಳೋಣ. puttur ನಲ್ಲಿ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಬಟ್ಟೆಗಳು ಬೇಕು, ಅದು ಕೂಡ ಫ್ಯಾಷನೇಬಲ್ ಆಗಿರ್ಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡೋರಿಗೆ, ಜೊತೆಗೆ ಏನಾದ್ರೂ ಫಂಕ್ಷನ್ ಇದೆ ಅಂತ ಹೇಳಿದ್ರೆ ಕಸ್ಟಮೈಸ್ಡ್ ಡ್ರೆಸ್ ಅನ್ನ ರೆಡಿ ಮಾಡಬೇಕು. ನಾವು ಒಂದು ಫೋಟೋಸ್ ನ ತಗೊಂಡ್ ಬರ್ತೀವಿ. ನಾವ್ ಇವಾಗ ಇನ್ಸ್ಟಾ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹಲವಾರು ಡ್ರೆಸ್ಗಳನ್ನ ನೋಡ್ತೀವಿ, ಇದೇ ತರ ಡ್ರೆಸ್ ನನಗೂ ಬೇಕು ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಅದೇ ತರದ ಡ್ರೆಸ್ ಅನ್ನ ನಿಮ್ಗೆ ರೆಡಿ ಮಾಡ್ಬೇಕು ಅಂತ ಹೇಳಿದ್ರೆ N&N ಶಾಪ್ಗೆ ವಿಸಿಟ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿನ ಓನರ್ ನಮ್ರತಾ ಅವರು ಹರ್ ಸೆಲ್ಫ್ ಅ ಡಿಸೈನರ್, ಹಾಗಾಗಿ ಕ್ಯುರೇಟೆಡ್ ಡಿಸೈನ್ಸ್ ಅನ್ನ ಇಲ್ಲಿ ಇಟ್ಟಿರ್ತಾರೆ. ಜೊತೆಗೆ ನಿಮಗೆ ಬೇಕಾಗುವಂತಹ ಔಟ್ಫಿಟ್ಸ್ ಅನ್ನ ರೆಡಿ ಮಾಡೋದಕ್ಕೆ ನಿಮಗೆ ಅಸಿಸ್ಟ್ ಮಾಡ್ತಾರೆ. ಸೊ ಬನ್ನಿ ಒಂದ್ಸಲ ಆ ಶಾಪ್ ಅನ್ನ ನೋಡ್ಕೊಂಡ್ ಬರೋಣ, ಹೇಗಿದೆ ಇಲ್ಲಿನ ಕಲೆಕ್ಷನ್ಸ್ ಅಂತ ನೋಡೋಣ. ಸೊ ಕಫ್ತಾನ್ಸ್ ಅನ್ನ ನಾವು ನೋಡ್ಬೋದು. ಕಫ್ತಾನ್ಸ್ ನಮ್ಗೆ ತುಂಬಾ ಕಂಫರ್ಟೇಬಲ್ ವೇರ್ ಮಾಡೋದಕ್ಕೆ, ನಾವು ಪಾರ್ಟಿ ಆಗಿರ್ಬೋದು ಅಥವಾ ಕೆಲವೊಂದ್ಸಲ ಟ್ರಾವೆಲ್ ಮಾಡೋದಕ್ಕೆ ಕೂಡ ಅಷ್ಟೇ ಈ ಡ್ರೆಸ್ ನ ಪ್ರಿಫರ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ. ಸೊ ಅದ್ರಲ್ಲಿ ಕೂಡ ವೆರೈಟಿ ಡಿಸೈನ್ಸ್ ಅನ್ನ ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂತ. ಅದ್ರಲ್ಲಿ ಕೂಡ ಗ್ರ್ಯಾಂಡ್ ವರ್ಕ್ ಇರೋ ಕಫ್ತಾನ್ಸ್ ಕೂಡ ಇದೆ. ಕಫ್ತಾನ್ಸ್ ತುಂಬಾ ಟ್ರೆಂಡಿ ಅಂಡ್ ಕಂಫರ್ಟೇಬಲ್. ಸೊ ಅದರ ಜೊತೆಗೆ ನೆಕ್ಸ್ಟ್ ನಮಗೆ ಕುರ್ತಾಸ್ ಸಿಗ್ತಾ ಇದೆ. ಕುರ್ತಾಸ್ ನೋಡ್ಬೋದು.
Black colour kurta, V neck ತುಂಬಾ ಟ್ರೆಂಡಿ ಆಗಿರೋದು. ಅಂಡ್ ಬ್ಲ್ಯಾಕ್ ಕಲರ್ ಎಲ್ಲರಿಗೂ ಅಷ್ಟೇ ತುಂಬಾ ಸೂಟ್ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ರೈಟ್ ಆಗಿ. ಇವಾಗ ಚಿಕನ್ ಕಾರಿ ಕುರ್ತಾಸ್ ಆಗಿರ್ಬೋದು, ಫ್ಲಾರಲ್ ಪ್ರಿಂಟೆಡ್ ಕುರ್ತಾಸ್ ಆಗಿರ್ಬೋದು, ಎಲ್ಲವೂ ಕೂಡ ಟ್ರೆಂಡಿ. ಸೊ ಎಲ್ಲ ಏನೇನೆಲ್ಲ ಟ್ರೆಂಡಿ ಆಗಿರುತ್ತೆ ಅಥವಾ ಫ್ಯಾಷನ್ ಒಂದು ವರ್ಲ್ಡ್ ಅಲ್ಲಿ ಏನೇನೆಲ್ಲ ರೂಲಿಂಗ್ ಅಂತ ಅನ್ಸುತ್ತೆ ಅಂತ ಎಲ್ಲಾ ಕಲೆಕ್ಷನ್ಸ್ ಗಳನ್ನ ಕೂಡ ನಾವಿಲ್ಲಿ ನೋಡ್ಬೋದು. ನೋಡಿ, ಫ್ಲಾರಲ್ ಪ್ರಿಂಟ್ ಬ್ಯೂಟಿಫುಲ್ ಆಗಿದೆ and V neck again. So ಯಾವ್ದೆಲ್ಲ ಇವಾಗಿನ ಟ್ರೆಂಡ್ಗೆ ಸೂಟ್ ಆಗುತ್ತೆ, ಜೊತೆಗೆ ಕಂಫರ್ಟೇಬಲ್ ಆಗಿರುತ್ತೆ ಅಂತದನ್ನೇ ಕ್ಯುರೇಟೆಡ್ ಒಂದು ಕಲೆಕ್ಷನ್ಸ್ ಅಂತೀವಲ್ವಾ, ಅದನ್ನ ಇಲ್ಲಿ ನಾವು ನೋಡ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನೋಡಿ, ಇದು ಕೂಡ ಅಷ್ಟೇ ಟ್ರೆಂಡಿ ಕಲರ್ಸ್, ಇದು ಪೇಸ್ಟಲ್ ಕಲರ್ಸ್ ಎಲ್ಲವೂ ಕೂಡ ಒಂಥರ ನಾವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀವಿ, ಆನ್ಲೈನ್ ಅಲ್ಲಿ ಕೂಡ ನೋಡ್ತೀವಿ ಈ ತರದೊಂದು ಸಿಗುತ್ತಾ ಅಂತ ಹೇಳಿ. ಸೊ ನಮ್ಮ ಪುತ್ತೂರ್ನಲ್ಲೇ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಟೈಮ್ ಶಾಪಿಂಗ್ ಬಂದಾಗ ಡೆಫಿನೆಟ್ಲಿ ನಾವು N&N ಶಾಪ್ಗೆ ವಿಸಿಟ್ ಮಾಡಬಹುದು. ಕಲೆಕ್ಷನ್ಸ್ ನೋಡಿ. ಸೊ ಡ್ರೆಸ್ ಮಾತ್ರ ಅಲ್ಲ, ನಮ್ಗೆ ಬ್ಯಾಗ್ಸ್ ಕೂಡ ಸಿಗ್ತಾ ಇದೆ. ಒಂಥರ ಟ್ರೆಂಡಿ ಬ್ಯಾಗ್ಸ್ ಇದು. ನಮ್ಗೆ ಈ ಮದುವೆ ಡ್ರೆಸ್ಗಳಿಗೆಲ್ಲ ತುಂಬಾ ಯುನೀಕ್ ಆಗಿ ರೆಡಿ ಆಗಿರ್ತೀವಿ, ಅದಕ್ಕೊಂದು ಕ್ಯೂಟ್ ಆಗಿರೋ ಬ್ಯಾಗ್ ಬೇಕು, ಪರ್ಸ್ಗಳು ಬೇಕು. ಒಂದ್ಸಲ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಪರ್ಸ್ಗಳು. ನಮ್ಮ ಡ್ರೆಸ್ಗೆ ಸೂಟ್ ಆಗೋ ತರ, ಮ್ಯಾಚ್ ಆಗೋ ತರ ಬ್ಯಾಗ್ಸ್ಗಳು ಇಲ್ಲಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಬ್ಯಾಗ್ ನೋಡ್ಬೋದು, ಕಲರ್ಫುಲ್ ಆಗಿದೆ. ಅಂಡ್ ಇದು ನೋಡ್ಬೋದು, ಪೋಟ್ಲಿ ಬ್ಯಾಗ್ಸ್ ಅಂತ ಕರಿತೀವಿ ನಾವು. ಪೋಟ್ಲಿ ಬ್ಯಾಗ್ಸ್ ಇವಾಗ ತುಂಬಾ ಟ್ರೆಂಡಿಂಗ್ ಬ್ಯಾಗ್ಸ್. ನಮ್ಮ ಸ್ಯಾರಿಗಳಿಗೆ, ಲೆಹಂಗಾಗಳಿಗೆ ನಾವು ನಾರ್ಮಲ್ ಹ್ಯಾಂಡ್ ಬ್ಯಾಗ್ಸ್ ಗಳನ್ನ ತಗೊಂಡ್ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಈ ತರದ ಬ್ಯಾಗ್ ಗಳನ್ನ ತಗೊಂಡ್ ಹೋದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸೊ ಕಸ್ಟಮೈಸ್ಡ್ ಡ್ರೆಸ್ ಜೊತೆಗೆ ಇನ್ನೊಂದು ವಿಶೇಷತೆ ಇದೆ, ಇವರು ಎಂಬ್ರಾಯ್ಡರಿಯನ್ನ ಮಾಡಿಕೊಡ್ತಾರೆ, ಜೊತೆಗೆ ಲೋಗೋ ಡಿಸೈನಿಂಗ್ ಕೂಡ ಮಾಡಿಕೊಡ್ತಾರೆ. ಅಂತ ಹೇಳಿದ್ರೆ ಇವಾಗ ಥ್ರೆಡ್ ವರ್ಕ್ ಅಲ್ಲಿ ನಮ್ಗೆ ಲೋಗೋ ಮಾಡೋದಿರುತ್ತೆ, ನಮ್ಮ ಡ್ರೆಸ್ಗಳಿಗಾಗಿರ್ಬೋದು, ಯೂನಿಫಾರ್ಮ್ಗಳಿಗಾಗಿರ್ಬೋದು ಲೋಗೋವನ್ನ ಡಿಸೈನ್ ಮಾಡ್ತೀವಿ. ಸೊ ಆ ಲೋಗೋವನ್ನ ಕೂಡ ಇವರು ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಈ ಒಂದು ಶಾಪನ್ನ ನೀವು ಯಾಕೆ ನಂಬಿಕೆ ಇಡ್ಬೇಕು ಅಂತ ಹೇಳಿದ್ರೆ, ಇವರ ಕ್ಲೈಂಟ್ಸ್ ವಿದೇಶದಲ್ಲಿ ಕೂಡ ಇದ್ದಾರೆ. ಸೊ ನಮ್ರತಾ ಅವರ ಈ ಒಂದು ಇನಿಷಿಯೇಟಿವ್ ತುಂಬಾನೇ ಚೆನ್ನಾಗಿ ಓಡ್ತಾ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪ್ರೀಮಿಯಂ ಕ್ವಾಲಿಟಿ ಜೊತೆಗೆ ತುಂಬಾ ಕಂಫರ್ಟೇಬಲ್ ಡ್ರೆಸ್ಗಳನ್ನ ಇವ್ರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ನೀವು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ, ಇಲ್ಲಿನ ಕಲೆಕ್ಷನ್ ಅನ್ನ ಎಂಜಾಯ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ.
ಸೊ ಆಗ್ಲೇ ಹೇಳಿದಾಗೆ ಪ್ರೀಮಿಯಂ ಕ್ವಾಲಿಟಿ ಬಟ್ಟೆಗಳಿಗೆ ಇನ್ನು mangalore ಗೆ ಓಡೋ ಅವಶ್ಯಕತೆ ಇಲ್ಲ, puttur ನಲ್ಲೇ ಅವೈಲೇಬಲ್ ಇದೆ. ಸೊ ಶಾಪ್ನವರಿಂದ ನಾವು ತಿಳ್ಕೊಳ್ಳೋಣ, ಅವರ ಟೀಮ್ ಇಂದ ತಿಳ್ಕೊಳ್ಳೋಣ ಯಾವ ರೀತಿಯ ಕಲೆಕ್ಷನ್ಸ್ ಇಲ್ಲಿ ಅವೈಲೇಬಲ್ ಇದೆ ಅಂತ. ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ ಯಾವ ರೀತಿಯ ಕಲೆಕ್ಷನ್ಸ್ ಇದೆ ಅಂತ?
Okay ma'am. But ಈಗ ಸಾರಿ ಬ್ಲೌಸ್ ಅಂದ್ರೆ ಈ ತರ ಬರುತ್ತೆ ನಿಮಗೆ, ಅಂದ್ರೆ ರೆಡಿ ಬ್ಲೌಸ್.
ಹ್ಮ್ ಹ್ಮ್
ಈಗಿನ ಒಂದು ನಿಮ್ಮ ಇದ್ರಲ್ಲಿ ಅಂದ್ರೆ ಸ್ಟಿಚ್ ಮಾಡುವಷ್ಟು ಟೈಮ್ ಇರುವುದಿಲ್ಲ, ಅರ್ಜೆಂಟ್ ಆಗಿ ಈಗ ಒಂದು ಸಾರಿಗೆ ಮ್ಯಾಚಿಂಗ್ ಬ್ಲೌಸ್ ಬೇಕು ಅಂದ್ರೆ ಈ ತರ ಸಾರಿಗೆ ಬ್ಲೌಸ್ ಇದೆ.
ಹೌದು, ಎಕ್ಸಾಕ್ಟ್ಲಿ.
ಅಂದ್ರೆ ನಿಮಗೆ ಎಂಬ್ರಾಯ್ಡರಿ ವರ್ಕ್ ಅಲ್ಲಿ ಇರ್ಬೋದು ಅಥವಾ ಸಿಂಪಲ್ ಆಗಿ ಪ್ಲೈನ್ ಇರ್ಬೋದು, ವರ್ಕ್ ಅಲ್ಲಿ ಬೇಕು ಅಂತಂದ್ರೆ ವರ್ಕ್ ಅಲ್ಲಿ.
ಎಸ್, ಹೌದು, ಪ್ಲೇನ್ ಆದ್ರೆ ಪ್ಲೇನ್ ಇದೆ, ವರ್ಕ್ ಇರೋದಿದ್ರೆ ವರ್ಕ್ ಇದೆ.
ಅಂದ್ರೆ ಸಾರಿ ತಂದ್ರೆ ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ ನಾವಿಲ್ಲಿ ರೆಡಿ ಕೊಡ್ತೇವೆ.
ಓಕೆ. ಹ್ಮ್ ಹ್ಮ್
ಹಾಗೆ ಕ್ರಾಪ್ ಟಾಪಿಗೆ ಸ್ಟಿಚ್ ಮಾಡುವ ಹಾಗೆ ಸಹ ಈಗ ಸ್ಕರ್ಟ್ ರೆಡಿ ಇದೆ, ಅದಕ್ಕೆ ಸಹ ಬ್ಲೌಸ್ ಈ ತರ ಮ್ಯಾಚ್ ಮಾಡಿ ಕೊಡ್ತೇವೆ.
ಹ್ಮ್ ಓಕೆ ಓಕೆ. ಲೆಹೆಂಗಾಗಳಿಗೆ, ಸ್ಕರ್ಟ್ಗಳಿಗೆ.
ಲೆಹೆಂಗಾಗಳಿಗೆ ಸಹ ಮ್ಯಾಚ್ ಮಾಡಿ ಕೊಡುವಂತ ಬ್ಲೌಸ್ ಇದೆ, ರೆಡಿಯಲ್ಲಿದೆ.
ಓಕೆ ಓಕೆ
ಎಲ್ಲ ವೆರೈಟಿಯಲ್ಲಿ ಸಹ ಇದೆ ಚೂಡಿ ಮೆಟೀರಿಯಲ್ಸ್, ಕಾಟನ್ ಇರ್ಬೋದು, ಥ್ರೆಡ್ ವರ್ಕ್ ಅಲ್ಲಿ ಇರ್ಬೋದು.
ಓಕೆ
ಮತ್ತೆ ಇವಾಗ ಟ್ರೆಂಡ್ ಅಲ್ಲಿ ಇರುವಂತದ್ದು ಹೇಳಿದ್ರೆ ಹಜ್ರಕ್, ಈ ಕಡೆ ಹಜ್ರತ್ ಅಂತ ಹೇಳಿ.
ಓಕೆ.
ಇದು ನಿಮಗೆ ನಾರ್ಮಲಿ ಆಗಿ ಸಹ ಸ್ಟಿಚ್ ಮಾಡ್ಬೋದು.
ಹ್ಮ್ ಹ್ಮ್
ಇದರಲ್ಲಿ ವರ್ಕ್ ಮಾಡಿ ಸಹ ನಮ್ಮಲ್ಲಿ ಸ್ಟಿಚ್ ಮಾಡಿ ನಿಮಗೆ ಕೊಡ್ತಾರೆ.
ಓಕೆ, ನೀವೇ ಸ್ಟಿಚ್ ಮಾಡಿ ಕೊಡ್ತೀರಾ?
ಇಲ್ಲೇ ಸ್ಟಿಚ್ ಮಾಡಿ ಕೊಡ್ತೇವೆ.
ಓಕೆ.
ಅಂದ್ರೆ ವರ್ಕ್ ಬೇಕಂದ್ರೆ ವರ್ಕ್ ಸಹ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಚಿಂಗ್ ಪ್ಯಾಂಟ್, ಈಗ ಟಾಪ್ಸಿಗೆ ಹಾಕುವಂತ ಮ್ಯಾಚಿಂಗ್ ಪ್ಯಾಂಟ್ ಈ ತರ ಸ್ಟ್ರೈಟ್ ಪ್ಯಾಂಟ್ ಇರ್ಬೋದು, ಟ್ರೌಸರ್ ಟೈಪ್ ಇರ್ಬೋದು, ಪ್ಲಾಜೋ ಟೈಪ್ ಇರ್ಬೋದು,
ಪ್ಯಾಂಟ್ಸ್. ಓಕೆ ಓಕೆ. ಇದು ಸದ್ಯದ ಟ್ರೆಂಡ್ ಒಂಥರ ಟ್ರೌಸರ್ಸ್ ಇವೆಲ್ಲ. ಸೊ ಇದು ಕೂಡ ನಮ್ಗೆ ಇಲ್ಲಿ ಸಿಗ್ತಾ ಇದೆ, ಪ್ಲಾಜೋ ಪ್ಯಾಂಟ್ಸ್.
ಸ್ಟ್ರೈಟ್ ಪ್ಯಾಂಟ್ಸ್, ಎಲ್ಲ ತರದ ಪ್ಯಾಂಟ್ಸ್.
ಓಕೆ, ಸೊ ಎಲ್ಲ ಟ್ರೆಂಡಿ ಪ್ಯಾಂಟ್ಸ್ಗಳು ಎಲ್ಲವೂ ಕೂಡ ಇಲ್ಲಿ ಸಿಗ್ತಾ ಇದೆ. ಓಕೆ, ನೆಕ್ಸ್ಟ್ ದುಪ್ಪಟ್ಟ ಸಿಗ್ತಾ ಇದೆ.
ಮ್ಯಾಚಿಂಗ್ ದುಪ್ಪಟ್ಟ ಬೇಕು ಅಂತಾದ್ರೆ ಇದು ನಿಮಗೆ ಕ್ರಾಪ್ ಟಾಪಿಗೆ ಸಹ ವೇರ್ ಮಾಡ್ಬೋದು, ಈ ಲೆಹೆಂಗಾ ತರ ಅದಕ್ಕೆ ಸಹ ವೇರ್ ಮಾಡ್ಬೋದು.
ಓಕೆ. ಹ್ಮ್ ಹ್ಮ್
ನಾರ್ಮಲಿ ಟಾಪ್ ಸ್ಟಿಚ್ ಮಾಡಿ ಅದಕ್ಕೆ ಸಹ ಮ್ಯಾಚಿಂಗ್ ಮಾಡ್ಬೋದು, ಅಥವಾ ready ಟಾಪಿಗೆ ಸಹ match ಮಾಡಿ ನಾವು ದುಪ್ಪಟ್ಟ ಕೊಡ್ತೇವೆ.
okay okay okay.
ಇದರಲ್ಲಿ ನಿಮಗೆ ನೋಡಿ ಪ್ಲೈನ್ ಇರ್ಬೋದು, ಫ್ಲೋರಲ್ಲಿ.
Organza type. Okay, ತುಂಬಾ ಚೆನ್ನಾಗಿದೆ ನೋಡಿ, ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಾವೆಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಇರ್ತೀವಲ್ಲ, ಈ ತರ ಒಂದು ಡ್ರೆಸ್ ತಗೋಬೇಕು ಅಂತ ಹೇಳಿ, ಆ ತರದ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇಲ್ಲಿ ನಮ್ಗೆ ಸಿಗುತ್ತೆ. ನಮ್ಗೆ ಆ ಎಕ್ಸ್ಪೆಕ್ಟೇಷನ್ ಇಲ್ಲಿ ಮೀಟ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಡ್ರೆಸ್ಸಸ್ ಎಲ್ಲ. ಓಕೆ, ನೆಕ್ಸ್ಟ್ ಏನಿದೆ ma'am special?
Kurta tops ma'am.
Okay
ಈಗ ಕುರ್ತಾ ಟಾಪ್ ಅಲ್ಲಿ ನಿಮಗೆ ಲಕ್ನೋವಿ ಅಂತ ಈಗದ ಟ್ರೆಂಡ್ ಅಲ್ಲಿ ಇರುವಂತ ಕುರ್ತಾ ಟಾಪ್ಸ್.
okay.
ಇದು pure silk, hand thread work full.
Hmm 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 Okay
ಇಲ್ಲಿ ಹ್ಯಾಂಡ್ ಅಲ್ಲಿ ಥ್ರೆಡ್ ವರ್ಕ್ ಮಾಡಿರ್ತಾರೆ.
ಓಕೆ.
ಇದು ನಿಮಗೆ
ತುಂಬಾ ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳಿದ್ನಲ್ಲ, ಸುಮ್ಮನೆ ಹೇಳಿಲ್ಲ, ತುಂಬಾ ಚೆನ್ನಾಗಿದೆ ಮೆಟೀರಿಯಲ್. ನಮ್ಗೆ ಹಾಕುವಾಗ ಇರಿಟೇಷನ್ ಆಗಲ್ಲ, ಅಷ್ಟು ಸಾಫ್ಟ್ ಆಗಿರೋ ಮೆಟೀರಿಯಲ್ಸ್ ಕೂಡ ಇದೆ ಇದ್ರಲ್ಲಿ.
ಇದೇ ಸ್ವಲ್ಪ ಸಿಂಪಲ್ ಆಯ್ತು, ಇನ್ನು ಸಹ ಗ್ರ್ಯಾಂಡ್ ಬೇಕು, ಗ್ರ್ಯಾಂಡ್ ಫಂಕ್ಷನ್ಗೆ ಆ ತರ ಅಂತಂದ್ರೆ ನಿಮಗೆ ನೋಡಿ ಗ್ರ್ಯಾಂಡ್ ಅಲ್ಲಿ ಸಹ ಟಾಪ್ ಬಂದು ಪ್ಲಾಜೋ ಪ್ಯಾಂಟ್ ಬಂದು ಈ ತರ ದುಪ್ಪಟ್ಟ ಬಂದು ಇದೆ.
ಹ್ಮ್ ಹ್ಮ್ ಎಸ್, ಆಲ್ರೆಡಿ ಇತ್ತು, ಈಗ ನವೀಕರಣಗೊಂಡು ಇಲ್ಲಿಗೆ ಸ್ಥಳಾಂತರಗೊಂಡು ಆರಂಭಗೊಂಡಿರೋದು. ಸೊ ಇಲ್ಲಿ ಮೇನ್ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ನಮ್ಗೆ ಯಾವ್ದಾದ್ರು ಡ್ರೆಸ್ ಇಷ್ಟ ಆದ್ರೆ ಅದನ್ನ ಕಸ್ಟಮೈಸ್ ಮಾಡಬಹುದು. ಸೊ ನಾವಿವಾಗ ಬೇರೆ ಬೇರೆ ಕಡೆ ಹೋಗ್ತೀವಿ, ನಮಗೊಂದು ಡ್ರೆಸ್ ಇಷ್ಟ ಆಗುತ್ತೆ ಅಥವಾ ಫೋಟೋಸ್ ನೋಡಿ ಇಷ್ಟ ಆಗಿರುತ್ತೆ, ಅದನ್ನ ರೆಫರೆನ್ಸ್ ತಗೊಂಡ್ ಬಂದು ಇಲ್ಲಿ ನಮಗೆ ಈ ತರದೊಂದು ಡ್ರೆಸ್ ಬೇಕು ಅಂತ ಹೇಳಿದ್ರೆ ಅವ್ರು ನಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ಇವಾಗ ಕೂಡ ಅಷ್ಟೇ ಇಲ್ಲೊಂದಷ್ಟು ಡ್ರೆಸ್ ಪೀಸ್ ಗಳನ್ನ ನೋಡ್ತಾ ಇದೀವಿ. ಸೊ ಅವರ ಸಜೆಷನ್ ತಗೊಳ್ಳೋಣ, ಯಾವ್ದ್ಯಾವ್ದು ಹೇಗೆ ಹೇಗೆ ಚೆನ್ನಾಗ್ ಕಾಣಿಸುತ್ತೆ, ಯಾವ ಇವೆಂಟ್ಗೆ ಯಾವ ತರ ರೆಡಿ ಆಗ್ಬೋದು, ಯಾವ ತರ ಸ್ಟಿಚ್ ಮಾಡಿಸ್ಬೋದು ಅಂತ ಹೇಳಿ ಅವ್ರ ಹತ್ರ ಕೇಳೋಣ. ಮ್ಯಾಮ್, ಸ್ವಲ್ಪ ತೋರಿಸ್ತೀರಾ ಏನೇನೆಲ್ಲಿದೆ ಅಂತ?
ಓಕೆ ಮ್ಯಾಮ್. ಈಗ ಮಕ್ಕಳಿಗೆ ಜಾಸ್ತಿಯಾಗಿ ನಿಮಗೆ ಹಾಫ್ ಸಾರಿ ತರ ಅಥವಾ ನಿಮಗೆ ಫ್ರಾಕ್ ತರ, ಸ್ಕರ್ಟ್ ಅಂಡ್ ಟಾಪ್ ತರ ಟ್ರೆಡಿಷನಲ್ ವೇರಿಗೆ ಬೇಕು ಅಂತಾದ್ರೆ ಇದನ್ನ ನಾವು ಸ್ಟಿಚ್ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಅಷ್ಟೇ ಅಲ್ಲ, ಲೇಡೀಸಿಗೆ ಸಹ ನೀವು ಆಗಾಗ್ಲೇ ಇದು ನೋಡಿದ್ರಿ, ಬ್ಲೌಸ್ ನೋಡಿದ್ರಲ್ಲ, ಅದು ಬ್ಲೌಸ್ ರೆಡಿ ತಗೊಂಡು ಸ್ಕರ್ಟ್ ನಮಗೆ ಸ್ಟಿಚ್ ಬೇಕು ಅಂತ ಹೇಳಿದ್ರೆ ಅದು ಸಹ ನಾವು ಮಾಡಿ ಕೊಡ್ತೇವೆ.
ಹ್ಮ್ ಹೌದು ಹೌದು ಹೌದು. ಹ್ಮ್
ಮತ್ತೆ ಸಾರಿಗೆ ಸಹ ಮ್ಯಾಚಿಂಗ್ ಬ್ಲೌಸ್ ಆ ತರ ಎಲ್ಲ ನಾವು ರೆಡಿ ಮಾಡಿ ಕೊಡ್ತೇವೆ.
ಓಕೆ ಓಕೆ.
ಅಷ್ಟೇ ಅಲ್ಲ, ಗ್ರ್ಯಾಂಡ್ ವೆಡ್ಡಿಂಗಿಗೆ ಈಗ ಲೆಹೆಂಗಾ ಬೇಕು ಅಂದ್ರೆ ಪೀಸಲ್ಲಿ ನಾವು ಸ್ಟಿಚ್ ಮಾಡ್ಬೇಕು ಅಂತ ಹೇಳುವವರಿಗೆ ಇಲ್ಲೇ ನಾವು ಪೀಸಲ್ಲಿ
ಸ್ಕ್ರಾಚ್ ಇಂದ ರೆಡಿ ಮಾಡೋದಿದ್ರೆ ನೀವು ನಮಗೆ ಸ್ಟಿಚ್ ಕೊಡ್ತೀರಾ?
ನಾವು ರೆಡಿ ಮಾಡಿ ಕೊಡ್ತೇವೆ.
ಓಕೆ ಓಕೆ. ಒಂದು ಪಾರ್ಟಿ ವೇರ್ ಕಾಣ್ತಾ ಇದೆ. ಸೊ ಇದಕ್ಕೆ ಮ್ಯಾಚಿಂಗ್ ಆಗಿ ಏನಾದ್ರು ಒಂದು ಆಕ್ಸೆಸರೀಸ್ ಬೇಕಲ್ಲ, ಲೈಕ್ ನಮ್ಗೆ ಲಟ್ಕನ್ ಬೇಕಾಗುತ್ತೆ, ಬ್ಲೌಸ್ಗೆ ಏನಾದ್ರು ಎಕ್ಸ್ಟ್ರಾ ಆಕ್ಸೆಸರೀಸ್ ಬೇಕಾಗುತ್ತೆ, ಅದಕ್ಕೆಲ್ಲ ಇಲ್ಲಿ ಅವೈಲೇಬಲ್ ಇದೆ ನೋಡಿ, ನೋಡ್ಬೋದು. ನಾನು ಇದಕ್ಕೆ ವೈಟ್ ಕಲರ್ ಇದಕ್ಕೆ ಯಾವ್ದಾದ್ರು ಮ್ಯಾಚಿಂಗ್ ಲಟ್ಕನ್ ತಗೋತೀನಿ, ಇದೇ ಮೇ ಬಿ ಮ್ಯಾಚ್ ಆಗ್ತಾ ಇದೆ. ಸೊ ನಿಮಗೆ ಏನಾದ್ರೂ ಇಲ್ಲಿಗೆ ನೀವು ವಿಸಿಟ್ ಮಾಡಿರಿ ಅಂತ ಹೇಳಿದ್ರೆ, ನಿಮಗೆ ಡ್ರೆಸ್ ಏನಾದ್ರೂ ತಗೊಂಡ್ರಿ ಅಥವಾ ಡ್ರೆಸ್ ಮೆಟೀರಿಯಲ್ ತಗೊಂಡ್ರಿ, ಅದಕ್ಕೆ ಮ್ಯಾಚಿಂಗ್ ಐಟಮ್ಸ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಸಿಗುತ್ತೆ. ನೋಡ್ತಾ ಇರಿ ನೋಡಿ, ಇದು ಕೂಡ ಮ್ಯಾಚ್ ಆಗುತ್ತೆ. ಇದು ನಿಮ್ಗೆ ಗೋಲ್ಡನ್ ಕಲರ್ ಟ್ಯಾಸಲ್ಸ್ ಇದೆ ನೋಡಿ, ಇದು ಕೂಡ ಮ್ಯಾಚ್ ಆಗುತ್ತೆ. ಸೊ ಇಲ್ಲಿ ಬ್ಯಾಂಡ್ ಇದೆ, ಇದು ನಮ್ಗೆ ಲೇಸ್ ಇದಕ್ಕೆ ಸೂಟ್ ಆಗುತ್ತೆ. ಏನಂತ ಹೇಳಿದ್ರೆ ನಮ್ಮ ಬ್ಲೌಸ್ಗಳಿಗೆಲ್ಲ ಇದು ಬೇಕಾಗುತ್ತೆ. ಸೊ ಎಲ್ಲೆಲ್ಲ ಓಡಾಡೋ ಅವಶ್ಯಕತೆ ಇಲ್ಲ, ಒಂದೇ ಕಡೆ ಎಲ್ಲವೂ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದ್ ಕಡೆಯಿಂದ ನೀವು ಪೀಸ್ ತಗೋಬಹುದು, ನಿಮ್ಗೆ ಸೂಟೇಬಲ್ ಆಗಿರೋದನ್ನ ತಗೊಂಡು ಅದಾದ್ಮೇಲೆ ಅದಕ್ಕೆ ಮ್ಯಾಚ್ ಆಗುವಂತಹ ಲೇಸ್ ಎಲ್ಲ ತಗೋಬಹುದು, ಅದಾದ್ಮೇಲೆ ಇಲ್ಲೇ ಸ್ಟಿಚ್ ಕೊಡ್ಬೋದು. ಎಂಬ್ರಾಯ್ಡರಿ ಬೇಕಿದ್ರೆ ಎಂಬ್ರಾಯ್ಡರಿ ಕೂಡ ಮಾಡಿ ಕೊಡ್ತಾರೆ. ಸೊ N&N shop ನಲ್ಲಿ ಯಾವ ರೀತಿಯಾದಂತಹ ಬಟ್ಟೆಗಳಿದೆ ಅಂತ ಹೇಳಿದ್ರೆ, ಇವರ ಕ್ಲೈಂಟ್ಸ್ ಗಳು ತುಂಬಾ ವಿದೇಶದಿಂದ ಕೂಡ ಆರ್ಡರ್ ಮಾಡ್ತಾ ಇದ್ದಾರೆ. ಆಸ್ಟ್ರೇಲಿಯಾದಿಂದ ಒಂದು ಆರ್ಡರ್ ಬಂದಿದೆ. ಸೊ ಈ ಎರಡು ಸಾರಿ ಕೂಡ ಇವಾಗ ಆಸ್ಟ್ರೇಲಿಯಾಗೆ ಶಿಪ್ ಆಗ್ಲಿಕ್ಕಿದೆ. ಸೊ ಮ್ಯಾಮ್, ಏನಿದ್ರ ಸ್ಪೆಷಾಲಿಟಿ, ಯಾರು ಇದ್ರ ನಿಮ್ಮ ಕ್ಲೈಂಟ್ ಯಾರು ಮ್ಯಾಮ್?
ಇದು ಈಗ pure silk ಸಾರಿ ಮ್ಯಾಮ್.
okay. ಹಾ,
ಇದೀಗ ನೀವು ನೋಡ್ಬೋದು ಪ್ಯೂರ್ ಸಿಲ್ಕ್ ಅಲ್ಲಿ. ಇನ್ನೊಂದು ಈಗ ಟ್ರೆಂಡ್ ಅಲ್ಲಿ ಇರುವುದು ಅಂತ ಹೇಳಿದ್ರೆ ಟಿಶ್ಯೂ ಸಿಲ್ಕ್.
ಓಕೆ ಓಕೆ
ಇದು ಎರಡೂ ಸಾರಿ ಸಹ ನಮ್ಮ ಒಂದು ಆಸ್ಟ್ರೇಲಿಯಾದ ಕಸ್ಟಮರ್ ಆರ್ಡರ್ ಮಾಡಿರುವಂತದ್ದು.
ಓಕೆ
ಹಾಗೆ ಇದಕ್ಕೆ ಬ್ಲೌಸ್ ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಸಹ ಕಲಿಸ್ಲಿಕ್ಕಿದೆ ನಮಗೆ.
ಓಕೆ. ನೀವು ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಎಂಬ್ರಾಯ್ಡರಿ ವರ್ಕ್ ಎಲ್ಲ ಮಾಡಿ ಕಳಿಸ್ತಾ ಇದ್ದಾರೆ.
ವರ್ಕ್ ಮಾಡಿ ಕಲಿಸುವಂತ ಸಾರಿ.
ಓಕೆ ಓಕೆ.
N&N studio Puttur ನ ಮಹಾವೀರ ಹಾಸ್ಪಿಟಲ್ ಹತ್ರ ಇದೆ. ಬೊಳ್ವಾರ್ನಲ್ಲಿರುವಂತಹ ಮಹಾವೀರ ಹಾಸ್ಪಿಟಲ್ ಹತ್ರ ಈ ಒಂದು ಸ್ಟುಡಿಯೋ ಇದೆ. ಒಂದ್ಸಲ ಭೇಟಿ ಕೊಡಿ, ಎಕ್ಸ್ಪೀರಿಯನ್ಸ್ ಮಾಡಿ.